ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ನಾಡಿನ ಸರ್ವಾಂಗೀಣ ಅಭಿವೃದ್ಧಿಗೆ ಕನಸು ಕಟ್ಟಿಕೊಂಡು ಹತ್ತಾರು ಪೇಟೆಗಳು, ನೂರಾರು ಕೆರೆಗಳನ್ನು ನಿರ್ಮಿಸಿ ಬೆಂಗಳೂರು ವಿಶ್ವದಲ್ಲಿ ಗುರುತಿಸಲು ಶ್ರಮಿಸಿದ ನಾಡಪ್ರಭು ಕೆಂಪೇಗೌಡರು ನಮಗೆ ಆದರ್ಶ ಪುರುಷರು ಎಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ತಿಳಿಸಿದರು. ನಗರದ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ತಾಲೂಕು ಒಕ್ಕಲಿಗರ ಸಂಘ ಹಮ್ಮಿಕೊಂಡಿದ್ದ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿ ಮತ್ತು ಎಸ್ಎಸ್ಎಲ್ಸಿ, ಪಿಯುಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ರಾಜ್ಯದ ಎರಡನೇ ದೊಡ್ಡ ಸಮುದಾಯವಾದ ಒಕ್ಕಲಿಗರು ಉಳುಮೆ ಮಾಡಿ ದೇಶಕ್ಕೆ ಬರೀ ಅನ್ನದಾತರಾಗಿಲ್ಲ, ಜೊತೆ ಜೊತೆಗೆ ವಿಧಾನಸೌಧ, ವಿಕಾಸಸೌಧ, ಬೆಳಗಾವಿ ಸೌಧ, ರೈತರಿಗೆ ನೀರಾವರಿ ಯೋಜನೆ, ಮಾನಸ ಗಂಗೋತ್ರಿ ಸ್ಥಾಪನೆ, ಹೀಗೆ ನಮ್ಮ ಒಕ್ಕಲಿಗರ ಸಮುದಾಯದ ಮಹನೀಯರ ಸಾಧನೆ ಕಣ್ಣ ಮುಂದಿದೆ ಎಂದರು. ಶಾಸಕ ಜಿಡಿ ಹರೀಶ್ ಗೌಡ ಮಾತನಾಡಿ, ನಮ್ಮ ಸಮಾಜಕ್ಕೆ ಗೌರವ ತಂದುಕೊಟ್ಟ ಮಹನೀಯರನ್ನು ನಾವು ಗೌರವಿಸುವುದರ ಜೊತೆಗೆ ಅವರ ಆದರ್ಶಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ಸಮಾಜದಲ್ಲಿ ನೀವು ಮುಖ್ಯವಾಹಿನಿಗೆ ಬರಬೇಕಾದರೆ ನಿರ್ದಿಷ್ಟ ಗುರಿ ಇರಬೇಕು. ಉದ್ದೇಶ ಒಳ್ಳೆಯದು ಇದ್ದರೆ ನಿಮ್ಮನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ನಿಮ್ಮ ನಡೆ ಓದಿನ ಕಡೆ ಮಾತ್ರವಿರಲಿ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ನಾಡಪ್ರಭು ಕೆಂಪೇಗೌಡರು 5 ಶತಮಾನಗಳ ಹಿಂದೇನೆ ಮಾಡಿರುವ ಆಲೋಚನೆಗಳು, ಅವರು ರೂಪಿಸಿದ ಚಮತ್ಕಾರಗಳು, ಚಾಣಾಕ್ಷತೆ ಇಂದಿಗೂ ಪ್ರಸ್ತುತವಾಗಿದೆ. ಅವರು ಅಂದು ತೆಗೆದುಕೊಂಡ ನಗರ ನಿರ್ಮಾಣದ ದಕ್ಷತೆಯನ್ನು ನಾವು ಕೂಡ ಅನುಸರಿಸುವ ಅಗತ್ಯವಿದೆ ಎಂದರು. ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ಸೋಮೇಶ್ವರನಾಥ ಸ್ವಾಮಿ ಆಶೀರ್ವಚನ ನೀಡಿದರು. ಕೆ ಗಣೇಶ್ ಗೌಡ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಪ್ರಾಸ್ತಾವಿಕ ನುಡಿಗಳನ್ನು ನುಡಿದರು. ಇದೇ ಸಂದರ್ಭದಲ್ಲಿ ಯುಪಿಎಸ್ ಪಾಸಾದ ಶ್ರೇಯಸ್ ಹಾಗೂ 110 ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಸಿಜೆ ಗಂಗಾಧರ್, ಕೆವಿ ಶ್ರೀಧರ್, ಮಂಜೇಗೌಡ, ಉದ್ಯಮಿ ರಾಜು ಶಿವರಾಜೇಗೌಡ, ಬಿಳಿಕೆರೆ ಗೌರಿಶಂಕರ್, ಸಂಘದ ನಿರ್ದೇಶಕರಾದ ದೇವರಹಳ್ಳಿ ಸೋಮಶೇಖರ್, ಗೋವಿಂದೇಗೌಡ, ಹಬ್ಬನಕುಪ್ಪೆ ಜಯರಾಮ್, ಕಿರಂಗೂರು ಬಸವರಾಜ್, ಸುರೇಶ್, ಸತೀಶ್ ಪಾಪಣ್ಣ, ರಾಮಕೃಷ್ಣೇಗೌಡ, ಡಾಕ್ಟರ್ ಕೀರ್ತಿ ಕುಮಾರ್, ಸುನೀತಾ ಜಯರಾಮೇಗೌಡ, ಕೆ ವೆಂಕಟೇಶ್, ರವಿಗೌಡ, ಸ್ವಾಮಿಗೌಡ, ಜಗದೀಶ್, ಉದಯ್ ಕುಮಾರ್ ಹಾಗೂ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಎಸ್ ಯೋಗಾನಂದ್ ಉಪಸ್ಥಿತರಿದ್ದರು. ವರದಿ MV Dhananjay, Viva News Kannada.
ನಮ್ಮ ಜನಾಂಗಕ್ಕೆ ಸೇರಿದಂತ ಕೆಂಪೇಗೌಡರು ಇಂಥ ಒಂದು ಅದ್ಭುತವಾದಂತಹ ನಗರಿಯನ್ನು ಕಟ್ಟಿದ್ರು. ಇವತ್ತು ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತ ಹೇಳುವ ಹೆಸರನ್ನು ಪಡೆದಿದೆ. ಆ ನಗರಿ ಇವತ್ತು ಇಷ್ಟು ಮಟ್ಟಕ್ಕೆ ಬೆಳೆಯುವುದಕ್ಕೆ ದೊಡ್ಡ ಕಾಂಟ್ರಿಬ್ಯೂಷನ್ ಕೊಟ್ಟಿರುವಂತವರು ಕೂಡ ನಮ್ಮ ಸಮುದಾಯಕ್ಕೆ ಸೇರಿದಂತ ಎಸ್.ಎಂ. ಕೃಷ್ಣ ಅವರನ್ನು ಕೂಡ ನಾವು ಧನ್ಯತೆಯಿಂದ, ಅಭಿಮಾನದಿಂದ, ಹೆಮ್ಮೆಯಿಂದ ನಾವು ನೆನಪು ಮಾಡ್ತೀವಿ. ಇವತ್ತು ಒಕ್ಕಲಿಗ ಜನಾಂಗ ಅಂತ ಹೇಳಿದ್ರೆ ರೈತನನ್ನ ದೇಶದ ಅನ್ನದಾತ ಅಂತ ಹೇಳ್ತಾರೆ, ಬೆನ್ನೆಲುಬು ಅಂತ ಹೇಳ್ತಾರೆ. ಒಕ್ಕಲತನ ಅಂದ್ರೆ ಭೂಮಿಯನ್ನ ಉತ್ತು ಬಿತ್ತುವವನು ಯಾರು ಅವನ್ನೇ ಒಕ್ಕಲಿಗ ಅಂತ ಹೇಳುದು. ಇವತ್ತು ಒಕ್ಕಲಿಗ ಜನಾಂಗದಲ್ಲಿ ಹುಟ್ಟಿ ಬಂದಂತಹ ವ್ಯಕ್ತಿಗಳು ಈ ರಾಜ್ಯಕ್ಕೆ, ಎಲ್ಲ ಸಮಾಜಕ್ಕೆ ಯಾರೋ ಸೇವೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಪ್ರಜಾತಂತ್ರದ ಹೃದಯ ಭಾಗ ಅಂತ ಹೇಳಿದ್ರೆ, ಹಾರ್ಟ್ ಅಂತಂದ್ರೆ ಯಾವ ರೀತಿ ಅಂತಂದ್ರೆ ಅದನ್ನ ವಿಧಾನಸೌಧ ಅಂತ ಹೇಳ್ತೀವಿ. ಅದನ್ನ ಕಟ್ಟಿದವರು ಯಾರು ಅಂತ ಹೇಳಿದ್ರೆ ಅದು ಹೆಗ್ಗಡ ಹನುಮಂತನವರು. ಅವರು ಕೂಡ ಒಕ್ಕಲಿಗ ಸಮಾಜಕ್ಕೆ ಸೇರಿದಂತವ್ರು. ಇವತ್ತು ನಾಡಪ್ರಭು ಅಂತ ಯಾರು ಹೇಳ್ತೀವಿ, ಅದು ಕೆಂಪೇಗೌಡರು.